ತಮ್ಮ, ಹೆಂಗಾಗ್ಬೇಕು ಕೆಲಸ?
ಹಾ ಹಾ. ಹೆಂಗಾಗ್ಬೇಕು?
ಮದ್ದಿನ ಬಿಸಿಲಾಗ ಕೋಳಿ ಡಬ್ಬ ಹಾಕಿದಂಗ ಕೆಲಸ ಆಗ್ಬೇಕು.
ಹಾ ಹಾ.
ಕೋಳಿ ತತ್ತಿ ಹಾಕಿದಂಗ ಆಗ್ಬೇಕು ತಮ್ಮ.
ಹೆಂಗಾಗ್ಬೇಕು?
ಹಾ, ಹೆಂಗ?
ಕೋಳಿ ಡಬ್ಬ ಹಾಕಿದಂಗ ಕೆಲಸ ಆಗ್ಬೇಕು.
ಹೌದ್ ಹೌದ.
ಈಕು ಮಾಡಾಕತ್ತಾಳ ಕೆಲಸ ತಮ್ಮ.
ಹೆಂಗ ಮಾಡ್ಲತ್ತಾರ್ರಿ?
ರಾಡ್ಯಾಗ ಮಣ್ಣು ಮುಚ್ಚೋದಾಗದ ಮಾಡಾಕತ್ತಾಳ.
ಹಾ ಹಾ.
ಹೆಂಗ? ಹ್ಞೂ ಹೇಳ್ತಾಳ,
ಏನತ್ತ?
ನನ್ನಂಗ ಒಂದು ಗಜ್ಜ ಡಪ್ಪು ಬಾರಿಸಿ ತೋರಿಸ್ರತ್ ಹೇಳ್ತಾಳ.
ಹಾ, ಹೇಳತ್ತಾರ.
ತಂಗಿ, ಡಪ್ಪು ಬಾರಿಸಿದ್ರೆ ಒಳಗಿನ ಟ್ಯಾಕೆ ಸೈಲಾಗಿರ್ಬೇಕು.
ಹಾ ಹಾ. ಹಾ ಹಾ.
ನಮ್ಮದು ಹೆಂಗೈತು ಗೂಟ?
ಹೆಂಗ?
ಗರಿಸಿನ್ಯಾಗ ಗೂಟ ಹೊಡಿಯವ್ರದು ನಾವು ಕನ್ನಡದವ್ರು ಅಂದ್ರೆ ಅದು ತಿಳಿದ ನೀ.
ಹೌದ್ ಹೌದ.
ಗರಿಸಿನ್ಯಾಗ ಗರಿಸಿನ್ಯಾಗ ಗೂಟ ಹೊಡೆದವ್ರದು ನಾವು.
ಹೋ ಹಾ.
ಈಕೆ ಬಂದಾಳ ನೋಡು ಪಿಚ್ಚಗಣ್ಣಿನ ಪೀರಿ.
ಏನತ್ತ?
ಏನಂತ ಕೇಳ್ತಾಳೋ ತಮ್ಮ, ತೊಟ್ಟು ತುಳಿಸ ತೊಟ್ಟ ತೊಟ್ಟ.
ಏನತ್ತ? ಹಾ, ತಟ್ಟು ಸುಲಿತಾರ ಅಂತ ಹೇಳತ್ತಾರ.
ಅಲ್ಲ, ನೋಡ್ಯಾರ ನೋಡಿದ್ರು ತಟ್ಟು ಯಾರು ಸುಲಿತಾರೋ?
ಹೆಂಗ?
ತಟ್ಟು ಯಾರು ಸುಲಿತಾರ?
ಯಾರು ಸುಲಿತಾರು?
ನಿನ್ನ ಗಿಡಕ್ಕೆ ತ ಕಟ್ಟಿ ಗಿಡಕ್ಕೆ ಕಟ್ಟಿ ಉರುಪಾಟಿ ಉರುಪಾಟಿ ಸುಲಿತಾನ ತಟ್ಟು ನಿಂದು.
ಹಾ. ಹೌದೌದ.
ಯಾರ ಸುಲ್ಯಾವ ನಾನ ಮಾತ್ರ ನಿನ್ನ ತೊಟ್ಟ ಗಿಡಕ್ಕೆ ಕಟ್ಟಿ ಉಪ್ರಾಟಿ ಸುಲದಾಗ ಆಗಿತ್ತ ಆಡ್ಮರಿ.
ಹಾ, ಯಾರು ಸುಲಿತಾರ? ಹಾ ಹಾ. ಹಾ.
ಈಗ ಬಂದಾಳ ಮಾಸ್ತರ್, ನನಗೆ ಹೇಳ್ತಾಳ ತೊಟ್ಟ ಸುಲದಿನ ಅಂತ ಹೇಳ್ತಾಳ.
ಏನತ್ತ? ಹಾ, ಹೇಳತ್ತಾರ.
ತಂಗಿ, ಎಷ್ಟೈತೆ ದಗದ ಆಟ ಮಾಡ ಹುಡುಗಿ, ಭಾಳ ಮಾಡಕ್ ಹೋಗಬೇಡ.
ಹಾ ಹಾ. ಹೌದ್ ಹೌದು. ಹಾ ಹಾ.
ಭಾಳ ಕಿಸ್ಗಾಲ ಹಾಕಿದಂದ್ರ ನಡ್ಯಂಗಿಲ್ಲ ಇಲ್ಲಿ.
ಹಂಗ ಹೆಂಗ್ ನಡೀತದ?
ನೀನು ಒಬ್ಬಾಕಿ ಕಿಸ್ಗಾಲ ಹೋಗ್ಯಾಳ ಅಂತ ಹೇಳಂತ್ಲೆ ಏನ್ ಹೇಳ್ತಾರೋ?
ಹಾ, ಏನ್ ಹೇಳ್ತಾರು?
ಏ ಆಕಿ ನಿನ್ನಿನ ಆಕಿ ನಿನ್ನ ಹೋಗ್ಯಾಳ, ಆಕಿದ ಆಕಿ ಈಗ ತೆಗ್ಯಾತಿ ಅಂತ ಆಕಿದ ಹೇಳಾತನ.
ಹಾ ಹಾ.
ಯಾಕಂದ್ರ ಆಕಿ ನಿನ್ನಂಗ ಮಾಡಿ ಹೋಗ್ಯಾಳ.
ಹಾ ಹಾ, ಹೆಂಗ?
ಆಕಿ ಕಿಸ್ಗಾಲ ಹೆಂಗ ಹಾಕ್ಯಾಳ ಅಂದ್ರ ಮಾಸ್ತರ್, ಒಂದನೇ ಪ್ಯಾಂಟಿನ್ಕೆ ಬಿಟ್ಟು ಮೂರನೇ ಪ್ಯಾಂಟಿನ್ಕೆ ಇಟ್ಟಳ ಆಕಿ.
ಹಾ.
ಆಕಿ ನಿನ್ನೆ ಆಕಿ ಕಿಸ್ಗಾಲ ಹಾಕಿ ಹೋಗ್ಯಾಳ, ಈಕಿ ಬಂದಾಳ ನೋಡು.
ಹೌದ್ ಹೌದ. ಹಾ ಹಾ.
ಏನತ್ತ ಆಕಿದ ನಾನು ಮುಂದೆ ಹೇಳಬೇಡ ಅಂತ ಹೇಳಿ.
ಏನತ್ತ? ಹಾ, ಹೇಳ್ಬೇಡತಾರು.
ಅದಕ್ಕ ಹೇಳ್ತಾರ ಅವ್ರು, ಹೆಣ್ಣಿನಿಂದ ಹೆಣ್ಣು ವೈರಿ ಅಂತ ಹೇಳ್ತಾರ ನೋಡು, ಇಂಥ ವೈರಿ ನೋಡವು.
ಏನತ್ತ? ಹೌದ್ ಹೌದು.
ಆಕಿದ ಮಾತಾಡ್ರೆ ಈಕಿಗಿಲ್ಲ, ಈಕಿಗೆ ಮಾತಾಡ್ರೆ ಆಕಿಗೆ ಸೇರಿಕಿಲ್ಲ.
ಏನಾಗ್ತದ? ಹಾ ಹಾ.
ಹಿಂಗಾಗೆ ಹಿಂದೆ ಉಳ್ದಾವ ಎಲ್ಲ ಹಾಡು ಎಲ್ಲ.
ಹಾ ಹಾ.
ಹೌದಲ್ಲ?
ಹಾ.
ಮತ್ತೇನಂತ ಕೇಳ್ತಾಳ ತಮ್ಮ?
ಏನತ್ತಾರು?
ಏ ಭಾಳ ಚಂದ ಕೇಳ್ಯಾಳ.
ಹಾ, ಕೇಳತ್ತಾರ.
ಏನಂತ ಕೇಳ್ತಾಳಂದ್ರ,
ಏನತ್ತ?
ಏನು ಒಂದು ಕೇಳ್ತಾಳೋ ಎರಡು ಕೇಳ್ತಾಳೋ ತಮ್ಮ, ಒಂದು ಹೊರಿನ ಕಟ್ಕೊಂಡು ಬಂದಾಳ ಕಣದ ಲಕ್ಷ್ಮಣ ಅದಾನ ಅಂತಲಿ.
ಹಾ ಏನತ್ತಾರ್ರಿ? ಹಾ ಹಾ
ಬರೇ ಕೇಳುದು ಬರೇ ಕೇಳುದು, ಹೇಳುದು ಯಾವಾಗ
ಹಾ ಬರೇ ಕೇಳುದ, ಹಾ ಬೇಕಲ್ಲ ಹೇಳುದ.
ಹೇಳುದು ಯಾವಾಗ ತಂಗಿ?
ಹಾ ಹಾ
ಹುಡುಗಿ ಹುಚ್ಚ ಹತ್ತಿದಂಗ ಮಾಡಬೇಡ ಹಂಗ ತಗದ.
ಹೌದೌದು.
ಯಾಕಂದ್ರೆ ಏನ್ ಹೇಳ್ಬೇಕಾಗೈತಿ ಈಕಿಗೆ?
ಏನ್ ಹೇಳಬೇಕಾಗ್ಯದ?
ಒಂದು ದಗದ ಕೇಳ ತಮ್ಮ, ನಾ ಏನ್ ಕೇಳಿನಿ ಸಾಂಬುಣ್ಯಂದ ಪ್ರಥಮದಲ್ಲಿ ಮೂಲ ಸ್ತಂಭದಾಗ ನಿಮ್ಮ ತಾಯಿ ಯಾರದಾರ, ಆಕಿ ತಾಯಿ ತಂದೆ ಯಾರದಾರ ಅಂತ ಕೇಳಿ ಹೋಗಿನ್ಯ.
ಏನ್ ಕೇಳ್ಯಾರು? ಹಾ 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 ಕೇಳಿದ್ರಲ್ಲ. ಹಾ ಹಾ ಏನ್ ಹೇಳ್ತಾರ?
ಹೇಳಂತ ಈಕೇನು ಹೇಳ್ತಾಳು, ಏ ನಿಮ್ಮ ಅಪ್ಪನ ಸುದ್ದಿ ನಾವ್ಯಾಕೆ ಹೇಳೋನು,
ನಾವ್ಯಾಕೆ ಹೇಳೋನು?
ನಮ್ಮ ಅಪ್ಪನ ಸುದ್ದಿ ನೀ ಹೇಳಬೇಡ ಪಿಚ್ಚಗ ನೆನಪೀರಿ, ಬರೇ ನಿಮ್ಮ ಅವ್ವನ ಸುದ್ದಿ ಹೇಳ.
ಹ್ಞೂ ಹೇಳು.
ನಿಮ್ಮವ್ವ ಏನೇನು ಮಾಡ್ಯಾಳ, ಎಂಥ ಕೃತ್ಯಗಳು ಮಾಡ್ಯಾಳ, ಆಕಿದಿಂದ ಏನು ಸೃಷ್ಟಿ ಆಗೈತಿ, ಆಕಿದಿಂದ ಯಾರ ತಯಾರಾಗ್ಯಾರ ಅದನ್ನು ಹೇಳತ್ ಹೇಳಿನ್ಯ.
ಹಾ ಹಾ ಹೌದ್ ಹೌದ್ರಿ. ಹಾ ಹಾ
ಈಕೆ ಬಂದಾಳ ಪಿಚ್ಚಗ ನೆನಪೀರಿ, ಎಲ್ಲ ನಾನ ಮಾಡೇನಿ, ಎಲ್ಲ ನಾನ ಮಾಡೇನಿ.
ಏನತ್ತ? ಹಾ ಹೇಳತ್ತಾರ.
ಏನು ಮಾಡ್ಯಾಳ ಈಕಿ?
ಬೇಕಲ್ಲ ಮಾಡಿದ್ದ.
ಕುಳುಬಾನ ಮಾಡ್ಯಾಳ ಈಕಿ, ಕುಳುಬಾನ.
ಹಾ ಹಾ ಹಾ
ಹೌದಲ್ಲ? ಭಾಳ ಚಂದ ಕೇಳ್ಯಾಳ ತಮ್ಮ.
ಏ ಕೇಳ್ಯಾರ?
ಏನೇನು ಕೇಳ್ತಾಳಂದ್ರ, ನನ್ನ ಜೋಡಿ ನೀ ಆಗಂಗಿಲ್ಲ ಅಂತ ಹೇಳ್ತಾಳ.
ಏನತ್ತಾರ ಮತ್ತ? ಹಾ ಹೇಳತ್ತಾರ.
ಮತ್ತ ಎಲ್ಲಮ್ಮನ ಗುಡ್ಡದಾಗ ಚೌಡ್ಕಿ ಬಾರಿಸದಂಗ ಆಗತೈತಿ ಅದು ತಮ್ಮ.
ಏನತ್ತಾರಿ? ಹಾ ಹೇಳತ್ತಾರು.
ಆದ್ರ ಎಲ್ಲಮ್ಮ ಗುಡ್ಡಕ್ಕೆ ಯಾರು ಹೋಕಾರು?
ಯಾರು ಹೋಗ್ತಾರು?
ಇವ್ರಕ್ಕೆ ಹೋಕಾಳ, ಇವ್ರಕ್ಕೆ ಒಬ್ಬಾಕಿ ಜೋಗತಿ ಜೋಗತಿ ತಾಕಿ ಹೆಸರು ಐತಿ.
ಹಾ ಹಾ ಇವ್ರಾರ ಹೋತಾರು. ಹಾ ಹಾ ಎಲ್ಲಿ?
ಆಕೆ ಎಲ್ಲಿ ಹೋಕಾಳು? ಎಲ್ಲಮ್ಮ ಗುಡ್ಡಕ್ಕೆ ಹೋಕಾಳ.
ಹಾ ಹೋಗ್ತಾರ್ರಿ.
ಈಗ ಸದ್ಯದಾಗ ಎಲ್ಲಮ್ಮ ಗುಡ್ಡು ಬಿಟ್ಟಾರ.
ಎಲ್ಲಿ ಹೊಂಟಾರ?
ಈಗ ಸದ್ಯದಾಗ ಎಲ್ಲಮ್ಮ ಗುಡ್ಡಕ್ಕೂ ಹೋಗುವಾರ ಇವ್ರು.
ಈಗ ಎಲ್ಲಿ ಹೊಂಟಾರು?
ಇವ್ರು ಏನದಾರಲ್ಲ ಸುಳ್ಳು ಹೆಣ್ಮಗಳು ಏನ್ ಮಾಡತ್ತಾಳ ಅಂದ್ರ ತಮ್ಮ ಉದ್ದವಾಗ ಹೊಂಟಾರ ಈಗ, ಉದ್ದಗಟ್ಟಿ ಉದ್ದವಾಗ ಆಕಿನೊಟ್ಟು ಉದ್ದ ಮಾಡಿ ಬರಾಕ, ಆಕಿನೊಟ್ಟು ಉದ್ದ ಮಾಡಿ ಬರಾಕ ಉದ್ದವಾಗ ಹೊಂಟಾರಿ.
ಹಾ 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 ಏನ್ ಮಾಡ್ಲತ್ತಾರ? ಹಾ ಹಾ ನೋಡ್ಯಾರ. ಹಾ ಹಾ
ನೋಡು, ನೀ ಮಾಡೋದು ಹೆಂಗ ಆಗತೈತಿ ಅಂದ್ರ ದಗದ ಕೆಲಸ ಆಗುವತ್ ಹೆಂಗ?
ಹೆಂಗಾಗ್ಲತ್ತದ? ಹಾ ಹಾ ಹೆಂಗ?
ಮಸಬಿನಾಳ ವಿದ್ಯಾನ ಬಸ್ ಎಲ್ಲ ಬರಾಬರಿ ಐತಿ.
ಹಾ ಹಾ ಏನಾಗೈತಿ?
ಹೆಂಗ ಬರಾಬರಿ ಐತಿ?
ಹಾ ಹಾ
ಮನಗಂಡ ತುಂಬೈತಿ, ಮನಗಂಡ ಭಾರಿ ಐತಿ ಕರೆ.
ಏನಾಗೈತಿ?
ಬಸ್ ಮನಗಂಡ ಐತಿ ಕರೆ, ಒಳಗ ಡಾವೇರ ಪದ್ಧಸಿರಿ ಇಲ್ಲ ಆಗ್ಯಾನ ತಮ್ಮ.
ಹೌದ್ ಹೌದ.
ಹೆಂಗ?
ಹೆಂಗ್ರಿ?
ಪದ್ಧಸಿರಿ ಡಾವೇರ್ ಇಲ್ಲ ಆಗ್ಯಾನ, ಒಳಗ ಹೊಡ್ಯಾವ.
ಹಾ ಹಾ ಏನ್ ಮಾಡ್ಲತ್ತಾರ?
ಅದಕ್ಕೆ ಏನ್ ಮಾಡಾಕತ್ತಾಳು? ಎಲ್ಲಿ ಹೋಗ್ತಾಳ ಅಲ್ಲಿ ಎಲ್ಲ ದಾರಿನ ತೆಗ್ಯಾಕೈತಾಳ.
ಹಾ ಹಾ ಹಾ
ಹಂಗ ಮಾಡಾಕ ಹೋಗಬೇಡ, ನಿನಗೆ ಹೇಳ್ತನ ಕೇಳ.
ಹೆಂಗ್ರಿ?
ಒಂದು ಸಣ್ಣದ ಒಂದು ಸಖಿ ನೋಡು ತಮ್ಮ, ಹಿಂದಾಗಡೆ ಈಕಿ ತಟ್ಟು ಸುಲಿನು.
ಹಾ.
ಹೊರೆಯ.